ಜೀವನದಲ್ಲಿ ನೊಂದು ಬೆಂದು ಪೂರ್ಣವಾಗಿ ಜೀವನದ ಅನುಭವದ ರಸವನ್ನ ಯಾರು ಹಿಂಡಿ ತಮ್ಮ ಜೀವನವನ್ನ ಪಕ್ಕಾ ಮಾಡ್ಕೊಂಡಿರ್ತಾರೋ, ಅನುಭವಸ್ಥರಿರ್ತಾರೋ, ಅವರು ತನ್ನ ಮುಂದಿನ ಪೀಳಿಗೆಯವರಿಗೆ ಈ ಒಂದು ಶಿಕ್ಷಣವನ್ನ ನೀಡ್ತಾರೆ ತಮ್ಮ ಅನುಭವದ ಆಧಾರದ ಮೇಲೆ. ಜೀವನದಲ್ಲಿ ಬದುಕಬೇಕಾದ್ರೆ ನಾವು ಈ ದಿನ ಈ ಕ್ಷಣದಲ್ಲೇ ನಾವು ಬದುಕಬೇಕು. ಆಗ ಮಾತ್ರ ನಮಗೆ ಆ ಜೀವನದ ಪೂರ್ಣವಾಗಿರುವಂತಹ ರಸವನ್ನ ನಮ್ಮದನ್ನಾಗಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅಂತ. ಆದರೆ ನಾವು ನಮ್ಮೊಳಗಡೆನೆ ಈ ಒಂದು ಪ್ರಶ್ನೆಯನ್ನ ಕೇಳಿದಾಗ ನಿಜವಾಗಿಯೂ ನಾವು ನಮ್ಮ ಈ ಒಂದು ಜೀವನದಲ್ಲಿ ಪೂರ್ಣ ರೂಪವಾಗಿ ನಾವು ಬದುಕ್ತಾ ಇದ್ದೀವ? ಜೀವನದ ಪ್ರತಿಯೊಂದು ಕ್ಷಣವನ್ನ ನಾವು ಅನುಭವಿಸ್ತಾ ಇದ್ದೀವ? ಪ್ರತಿಯೊಂದು ನಿಮಿಷವನ್ನ ನಾವು ಸಫಲ ಮಾಡ್ತಾ ಇದ್ದೀವ? ಯಾವುದೇ ನಿಮಿಷ ನಮ್ಮಿಂದ ಬಿಟ್ಟೋಗ್ತಾ ಇಲ್ವಾ ಅಥವಾ ಕೈ ಜಾರಿ ಹೋಗ್ತಾ ಇಲ್ವಾ ಅಂತ ಒಂದು ಪ್ರಶ್ನೆ ನಮ್ಮೊಳಗಡೆ ಕೇಳಿದಾಗ ನಮ್ಮ ಮುಂದೆ ದೊಡ್ಡ ಒಂದು ಪ್ರಶ್ನೆ ಚಿಹ್ನೆ ಬರುತ್ತೆ. ಏಕೆಂದ್ರೆ ಈ ಒಂದು ಪ್ರಶ್ನೆಯೊಳಗಡೆ ಈ ಒಂದು ಯಾವ್ದೊಂದು ಕ್ವಶನ್ ಇದೆ, ಅದರೊಳಗಡೆ ಇನ್ನೊಂದು ಕ್ವಶನ್ ಅಡಕವಾಗಿರುತ್ತೆ. ನಿಜವಾಗಿಯೂ ನಾನು ಸಂತುಷ್ಟನಾಗಿದ್ದೀನ? ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ಕೇಳಿದಾಗ ನಮಗೆ ಏನು ಉತ್ತರ ಬರ್ಬೋದು? ಅಲ್ಲೂ ಒಂದು ಕ್ವಶನ್ ಮಾರ್ಕ್. ಪ್ರತಿಯೊಬ್ಬರೂ ಕೂಡ ಇವತ್ತೇ ಬದುಕಬೇಕು, ಇವತ್ತೇ ನಮ್ಮ ಜೀವನವನ್ನ ಮಾಡಬೇಕು ಅಂತ ನಾವು ಬಯಸ್ತೀವಿ. ಆದರೆ ನಮ್ಮಲ್ಲಿ ಉತ್ತರ ಸಿಕ್ಕೋದೇನು? ಕೆಲವೊಮ್ಮೆ ನಾವು ಪಾಸ್ಟಲ್ಲೇ ಬದುಕ್ತಾ ಇರ್ತೀವಿ. ಕೆಲವೊಬ್ರು ನಾಳೆಯ ಸ್ವಪ್ನದಲ್ಲೇ ಮುಳುಗಿರ್ತಾರೆ, ಕನಸು ಕಾಣ್ತಾ ಇರ್ತಾರೆ. ಇವತ್ತಿಲ್ಲ ಅಂದ್ರೆ ನಾಳೆ ಸರಿ ಹೋಗುತ್ತೆ, ಇವತ್ತು ಖುಷಿ ಇಲ್ಲ ಅಂದ್ರೆ ನಾಳೆ ಆದ್ರೂ ನಮಗೆ ಒಳ್ಳೆ ಕಾಲ ಬರುತ್ತೆ, ಇವತ್ತು ಇಲ್ಲ ಅಂದ್ರೆ ನಾಳೆ ನಮಗಲ್ಲಿ ಎಲ್ಲವೂ ಸಿಗುತ್ತೆ, ಎಲ್ಲ ವಿಜಯವೂ ನಮಗಾಗುತ್ತೆ. ಆ ಒಂದು ಕನಸು ಕಾಣುತ್ತಾ ಬದುಕ್ತಾ ಇರ್ತಾರೆ. ಆದ್ರೆ ನಾವ್ ಯಾವಾಗ್ಲೂ ಕೂಡ ಸತ್ಯ ಏನಿದೆ, ರಿಯಾಲಿಟಿ ಏನಿದೆ, ಅದರಿಂದ ಯಾವಾಗ್ಲೂ ಕೂಡ ದೂರನೇ ಇರ್ತೀವಿ. ಏಕೆಂದ್ರೆ ಪ್ರೆಸೆಂಟ್ ಅಲ್ಲಿ ಮಾತ್ರ ಏನಿದೆಯೋ ಅದು ಕಾಣ್ತಾ ಹೋಗ್ತಾ ಇದೀವಿ. ಆದ್ರೆ ಪ್ರೆಸೆಂಟ್ ಅಲ್ಲಿ ಬದುಕ್ಲಿಕ್ಕೆ ನಾವು ಕಲ್ತಿಲ್ಲ.
ಪ್ರೆಸೆಂಟಲ್ಲಿ ಇದ್ದುಕೊಂಡು, ವರ್ತಮಾನದಲ್ಲಿ ಇದ್ದುಕೊಂಡು ನಾವು ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಏನೆಲ್ಲ ನಷ್ಟ ಆಗಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಅದ್ರ ಯೋಚನೆಯಲ್ಲಿ ಇವತ್ತು ನಾವು ಬದುಕ್ತಾ ಇರ್ತೀವಿ. ಇಲ್ಲ ಅಂದ್ರೆ ನಾವು ಯಾವತ್ತೂ ಕೂಡ ಪ್ರೆಡಿಕ್ಷನ್ ಮಾಡಕ್ಕೆ ಆಗಲ್ಲ ಅಂತ ಒಂದು ನಾಳೆಯ ಬಗ್ಗೆ ನಾವು ಕನಸು ಕಾಣ್ತಾ ಇರ್ತೀವಿ. ಆದ್ರೆ ಇವತ್ತು ನಮ್ಮ ಕೈಯಲ್ಲಿ ಏನಿದೆ ಅದು ವರ್ತಮಾನ, ಅದು ಪ್ರೆಸೆಂಟ್. ಈ ಕ್ಷಣ ಕಳೆದು ಹೋದ್ರೆ ಅದು ಕಳೆದು ಹೋಗಿ ಪಾಸ್ಟ್ ಆಗುತ್ತೆ. ನಾವು ಇವತ್ತು ಎಂಬುದು 24 ಅವರ್ಸ್ ಅಂತ ತಿಳ್ಕೊಂಡಿರ್ತೀವಿ. ಆದ್ರೆ ಇವತ್ತು ಎಂಬುದು ಈಗ ಮಾತ್ರ ನಮ್ಮ ಕೈಯಲ್ಲಿರುವಂಥದ್ದು. ಪ್ರತಿಯೊಂದು ನಿಮಿಷನೂ ಕೂಡ ಕಳೀತಾ ಹೋಗುತ್ತೆ, ಅದು ಪಾಸ್ಟ್ ಆಗ್ತಾ ಹೋಗುತ್ತೆ. ಏನ್ ಪಾಸ್ಟ್ ಆಗುತ್ತೋ ಅದು ಫ್ಯೂಚರಲ್ಲಿ ನಮ್ಮ ಮುಂದೆನೆ ಬಂದು ನಿಲ್ಲುತ್ತೆ. ಅಂದಮೇಲೆ ನಮ್ಮ ಜೀವನದ ಈ ಒಂದು ಒಂದೊಂದು ಕ್ಷಣವನ್ನ ನಾವು ಅದನ್ನ ಯೂಟಿಲೈಸ್ ಮಾಡ್ಲಿಕ್ಕೆ ನಾವು ಕಲಿಬೇಕು. ಸಮಯವನ್ನ ವ್ಯರ್ಥ ಮಾಡ್ಲಿಕ್ಕೆಲ್ಲ, ಸಮಯವನ್ನ ಹೇಗೆ ನಾವು ಸದುಪಯೋಗ ಮಾಡ್ಕೋಬೇಕು ಎಂಬುದ್ರ ಬಗ್ಗೆ ನಮಗೆ ಯಾವಾಗ್ಲೂ ಕೂಡ ಗಮನ ಇರಬೇಕು. ಯಾವಾಗ್ಲೂ ಕೂಡ ಆ ಒಂದು ಜ್ಞಾನ, ಅರಿವು ನಮ್ಮಲ್ಲಿ ಇರಬೇಕು. ಏಕೆಂದ್ರೆ ನಾವು ತಿಳ್ಕೊಂಡಿರ್ತೀವಿ ಏನು ಮುಂದೆ ಬರುತ್ತೋ ಅದು ಆಕಾಶದಿಂದ ಡೈರೆಕ್ಟ್ ಕೆಳಗೆ ಬರುತ್ತೆ ಅಥವಾ ಬೇರೆ ಯಾವುದೋ ರೂಟಿಂದ ಅದು ಬರುತ್ತೆ ಅಲ್ಲ. ನಾವು ನಾಳೆ ಎಂಬುದನ್ನ ನಾವೇ ಕ್ರಿಯೇಟ್ ಮಾಡುವಂಥದ್ದು. ಸಮಯವನ್ನ ಯಾವುದು ಚಾನ್ಸ್ ಇದೆಯೋ ಅದನ್ನ ನಾವೇ ಕ್ರಿಯೇಟ್ ಮಾಡುವಂಥದ್ದು. ಅದರಿಂದ I am the creator of every second and every time and the destiny. ನಾವೇ ಅದಕ್ಕೆ ಕಾರಣಭೂತರು. ಏಕೆಂದ್ರೆ ಇವತ್ತು ನಾವೇನು ಇವತ್ತು ಅಂತ ತಿಳ್ಕೊಂಡಿರ್ತೀವಿ, ನೆನ್ನೆನೂ ಕೂಡ ನಾವು ಅದನ್ನೇ ತಿಳ್ಕೊಂಡಿದ್ದೀವಿ, ನಾಳೆನೂ ಕೂಡ ನಮ್ಗೆ ಅದೇನಾಗುತ್ತೆ, ಆಜ್ ಅಂದ್ರೆ ಇವತ್ತು ಎಂಬುದು ನಾಳೆ ನಮ್ಮ ಮುಂದೆ ಬರುತ್ತೆ. ಇವತ್ತು ನಾವಿರುವಾಗ ಅದು ನಾಳೆ ಅಂತ ತಿಳ್ಕೊಂಡಿರ್ತೀವಿ, ಆದ್ರೆ ನಾಳೆ ನಾವು ತಲುಪುವಾಗ ಅದು ಇವತ್ತಾಗ ಹೋಗುತ್ತೆ. ಇವತ್ತೇನಾಗುತ್ತೆ, ಅದು ಪಾಸ್ಟಿಗೆ ಹೋಗುತ್ತೆ. ಅಂದಮೇಲೆ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಎಂಬುದನ್ನ ನಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡಿರ್ಬೇಕು. ಏಕೆಂದ್ರೆ ಇದೆಲ್ಲರದ್ದು ಕ್ರಿಯೇಟರ್ ಯಾರು? ನಾನೇ. ಅಂದಮೇಲೆ ಆಜ್ ಅಂದ್ರೆ ವರ್ತಮಾನ ಏನಿದೆ, ಪ್ರೆಸೆಂಟ್ ಏನಿದೆ, ಈ ಪ್ರೆಸೆಂಟ್ ಇಂದ ನಾವು ಏನ್ ಪ್ರೆಸೆಂಟ್ ಅಲ್ಲಿ ಏನೆಲ್ಲ ಮಾಡ್ತಿದ್ದೀವೋ, ಯಾವೆಲ್ಲ ಕ್ಷಣಗಳನ್ನ ನಾವು ಸದುಪಯೋಗ ಮಾಡ್ಕೊಂಡಿದೀವಿ, ಯಾವುದನ್ನೆಲ್ಲ ನಾವು ಲೇಸಿಯಾಗಿ ಅದನ್ನ ನಾವು ಅಲಕ್ಷ್ಯವಾಗಿ ಅದನ್ನ ಆ ಟೈಮನ್ನ ನಾವು ಕಳ್ಕೊಂಡಿದ್ದೀವಿ, ಅದರದ್ದು ಪ್ರತಿಫಲವಾಗಿ ಇದೆಲ್ಲ ಪಾಸ್ಟ್ ಆಗಿ ಹೋಗುತ್ತೆ. ಪಾಸ್ಟ್ ಮತ್ತೆ ಏನಾಗುತ್ತೆ, ಎಲ್ಲವೂ ಕೂಡ ಕ್ಯಾಲ್ಕುಲೇಟ್ ಮಾಡಿ ಅದು ನಮ್ಮ ಮುಂದೆ ಬಂದು ನಿಂತು ಫ್ಯೂಚರ್ ಆಗಿ ಬರುತ್ತೆ. ಅಂದ್ರೆ ಅದು ಫ್ಯೂಚರ್ ಆಗಿ ನಮ್ಮ ಮುಂದೆ ಬಂದಾಗ ಆ ಒಂದು ಸಮಯದಲ್ಲಿ ನಮಗೆ ರಿಯಲೈಸೇಷನ್ ಬರುತ್ತೆ. ನಾವು ನಿನ್ನೆ ಅಂದ್ರೆ ಯಾವುದು ಪಾಸ್ಟ್ ಇತ್ತು, ಪಾಸ್ಟ್ ಸೆಕೆಂಡ್ ಇತ್ತು, ಪಾಸ್ಟ್ ನಮಗೆ ಚಾನ್ಸ್ಗಳಿತ್ತು, ಆ ಒಂದು ಟೈಮಲ್ಲಿ ನಾನು ಯಾವುದಕ್ಕೆ ಗಮನ ಕೊಡಬೇಕು, ಯಾವ ಸಮಯವನ್ನ ನಾವು ವ್ಯರ್ಥ ಮಾಡದೆ ಸಮರ್ಥವಾಗಿ ಅದನ್ನ ಸದುಪಯೋಗ ಮಾಡ್ಕೋಬೇಕು ಅಂತ ನಿಮಿಷದಲ್ಲಿ ನಾನು ಯಾವುದನ್ನು ಯೋಚನೆ ಮಾಡದೆ ಎಲ್ಲವನ್ನು ಕಾಲ ಕಳೆದೆ ಸುಮ್ಮನೆ ನಾಳೆಗೆ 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 ಅಂತ ದೂಡ್ತಾ ಇದ್ದೀವಿ. ಯಾವುದೇ ವಿಚಾರ ಆಗಿರ್ಲಿ, ಅದು ಕೆಲಸದ ವಿಚಾರನೇ ಆಗಿರ್ಲಿ ಅಥವಾ ಓದಿನ ವಿಚಾರಣೆ, ಎಜುಕೇಶನ್ ವಿಚಾರಣೆ ಆಗಿರ್ಲಿ, ಒಂದು ಮನೆ ಕಟ್ಟುವ ವಿಚಾರಣೆ ಆಗಿರ್ಲಿ, ಏನೇ ವಿಚಾರ ಆಗಿರ್ಲಿ, ಅಥವಾ ಮನೆಯೊಳಗಡೆನೆ ಅಥವಾ ಒಂದು ಕ್ಲೀನಿಂಗ್ ವಿಚಾರಣೆ ಆಗಿರ್ಲಿ, ನಾವು ಪ್ರತಿಯೊಂದು ವಿಚಾರವನ್ನ ಪ್ರತಿಯೊಂದು ಕಾರ್ಯವನ್ನ ಯಾವ ಸಮಯದಲ್ಲಿ ಯಾವಾಗ ಬೇಕೋ ಹಾಗೆ ಮಾಡದೆ ನಾವು ಆ ಟೈಮಲ್ಲಿ ದೂಡ್ತಾ ಹೋಗ್ತೀವಿ. ಇವತ್ತು ನನಗೆ ಸುಖ ಇಲ್ಲದಿದ್ರೂ ಪರವಾಗಿಲ್ಲ, ನಾಳೆ ಸರಿ ಹೋಗುತ್ತೆ, ನಾಳೆ ನನಗೆಲ್ಲ ಸುಖ ಬಂದು ಸೇರುತ್ತೆ, ನಾವು ಎಲ್ಲದ್ರಲ್ಲೂ ನಾಳೆಗೆ ನೋಡೋಣ ಅಂತ ಇದ್ದಾಗ ನಾಳೆ ಏನಿದೆಯೋ ಅದು ಇವತ್ತು ನಾನು ಏನ್ ಮಾಡಿದ್ನೋ ಅದರದ್ದೇ ನಾಳೆ ಮುಂದೆ ನಮ್ಗೆ ಬರುವಂಥದ್ದು ಎಂಬುದು ನಮ್ಗೆ ಗೊತ್ತೇ ಇರಲ್ಲ. ಕೆಲವಾರು ಬಾರಿ ನಾವು ಭಗವಂತನಿಗೆ ದೂರ ಆಗ್ತೀವಿ, ನಿನ್ನಿಂದ ಇದಾಗಿದ್ದು, ನಿನ್ನಿಂದ ಯಾಗಿದ್ದು, ಇದ್ಯಾಕೆ ನೀನ್ ಹಿಂಗ್ ಮಾಡ್ದೆ ಅಂತ ನಾವು ಅವ್ರ ಮೇಲೆ ದೂರ ಆಗ್ತೀವಿ. ಆದ್ರೆ ಮಾಡಿರೋ ಕರ್ಮ ಯಾರ್ದು? ನಮ್ದೇ. ಅದರಿಂದ ಯಾವಾಗ್ಲೂ ಕೂಡ ಯೋಚನೆ ಮಾಡಿ, ನಾಳೆ ಎಂಬುದು ನಂದೇ ಕ್ರಿಯೇಷನ್ ಅಂತ. ನಾನು ಏನ್ ಬಯಸ್ತೀನೋ ಅದು ನಾನು ಇವತ್ತು ಅನುಭವ ಮಾಡಿದ್ರೇನೆ ನಾಳೆ ನಮಗೆ ನನ್ ಮುಂದೆ ಸಿಗುವಂಥದ್ದು. ಉದಾಹರಣವಾಗಿ ಹೇಳ್ತೀನಿ, ಪ್ರಕೃತಿಯಲ್ಲಿ ಮನುಷ್ಯನ ಏನೇ ಪ್ರಶ್ನೆಗಳು ಸಮಸ್ಯೆಗಳಿದೆ ಅದಕ್ಕೆಲ್ಲವೂ ಕೂಡ ಪ್ರಕೃತಿ ನಮಗೆ ಉತ್ತರ ಕೊಡುತ್ತೆ. ಉದಾಹರಣವಾಗಿ ನಾನು ಹೇಳ್ತೀನಿ, ಹೇಗೆ ಗುಲಾಬಿ ಹೂ ಎಲ್ಲರಿಗೂ ಕೂಡ ಇಷ್ಟನೇ. ಅದರದ್ದು ಬಣ್ಣ ಆಗ್ಲಿ, ಅದರದ್ದು ಆ ಒಂದು ಸೌಂದರ್ಯವಾಗ್ಲಿ, ಅದರದ್ದು ಸುಗಂಧ ಆಗ್ಲಿ ಪ್ರತಿಯೊಬ್ಬರಿಗೂ ಇಷ್ಟನೇ. ಆದ್ರೆ ಈ ಒಂದು ಹೂ ಅರಳುವುದಕ್ಕಿಂತ ಮುಂಚೆ ಅದು ಮೊದಲು ಮೊಗ್ಗಾಗಿರ್ಬೇಕಾಗತ್ತೆ ಅಲ್ವೇ? ಇವತ್ತು ಮೊಗ್ಗಾದ್ರೇ ನಾಳೆಗೆ ಅದೇನಾಗುತ್ತೆ, ಅರಳುತ್ತೆ. ಇವತ್ತು ಮೊಗ್ಗಾಗದೇ ಇದ್ರೆ ನಾಳೆ ಅದು ಅರಳದೇ ಇಲ್ಲ. ಹಾಗೇನೆ ನಮ್ ಜೀವನದಲ್ಲೂ ಪ್ರತಿಯೊಂದು ಕ್ಷಣದಲ್ಲಿ ನಾನು ಏನ್ ಮಾಡಿಟ್ಟಿರ್ತೀನೋ ಅದೇನೇ ನನಗೆ ನಾಳೆ ಸಿಗುವಂಥದ್ದು. ಇವತ್ತು ನಾನು ಪೂರ್ಣವಾಗಿ ಅಲಸ್ಯವಾಗಿ ಅಲಕ್ಷ್ಯವಾಗಿ ಲೇಸಿ ಆಗಿದ್ರೆ ನಾಳೆನೂ ಕೂಡ ಅದೇ ಕಂಟಿನ್ಯೂ ಆಗುತ್ತೆ. ಅದರಿಂದ ನಾಳೆ ನಾನು ಏನ್ ಬಯಸ್ತೀನೋ ಅದನ್ನೇ ಇವತ್ತೇ ಶುರು ಮಾಡ್ಬೇಕಾಗತ್ತೆ. ಆದ್ರಿಂದ ಫ್ಯೂಚರ್ ನಾವೇನ್ ಬಯಸ್ತೀವಿ ಅದು ನಾನೇ ಕ್ರಿಯೇಟ್ ಮಾಡುವಂಥದ್ದು, ಇದು ಬೇರೆಲ್ಲಿಂದನೋ ಬರೋದಲ್ಲ ಎಂಬುದು ಪಕ್ಕಾ ನಮ್ಮೊಳಗಡೆ ಆ ಒಂದು ಪ್ರಜ್ಞೆ ಇರ್ಬೇಕು. ಆಗ ಪ್ರತಿಯೊಂದು ಕ್ಷಣವನ್ನ ನಾವು ತುಂಬಾ ವ್ಯಾಲ್ಯೂಬಲ್ ಆಗಿ ಕಂಡುಕೊಂಡು ಆ ಒಂದು ಪ್ರತಿಯೊಂದು ನಿಮಿಷವನ್ನ ನಾವು ಸಾರ್ಥಕವಾಗಿ ಉಪಯೋಗಿಸಿ ನಮ್ಮ ಜೀವನವನ್ನ ಸಾರ್ಥಕವನ್ನಾಗಿ ಮಾಡ್ಬೇಕು.